ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ದಿನ ನಾನು ತುಂಬ ಟೇಸ್ಟಿಯಾಗಿರ್ತಕ್ಕಂಥ ಹಾಗೂ ಹೆಲ್ದಿಯಾಗಿರ್ತಕ್ಕಂಥ ಎರಡು ರೆಸಿಪಿಗಳನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಯಾವುದದು ಅಂದರೆ ನೋಡಿ, ಇಲ್ಲಿ ನಾವು ಮನೆಗೆ ಇವಾಗ ಸಮ್ಮರ್ ಸೀಸನ್ ಅಲ್ವಾ, ಸೊ ವಾಟರ್ ಮೆಲನ್ನ ತಿನ್ನೋದಕ್ಕೆ ಅಂತ ತೊಗೊಂಬರ್ತೀವಿ. ಕೆಲವು ಟೈಮ್ ಏನಾಗುತ್ತೆ, ಅದು ನಾವು ಕಟ್ ಮಾಡಾದಮೇಲೆ ಟೇಸ್ಟೇ ಬರ್ತಾರಲ್ಲ, ಸಪ್ಪಗಿರುತ್ತೆ, ಅವಾಗ ತಿನ್ನಬೇಕಂತ ಅನಿಸೋದಿಲ್ಲ. ಅದೇ ರೀತಿಯಾಗಿ ಗ್ರೇಪ್ಸ್ ಕೂಡ ತಂದಿರ್ತೀವಲ್ವ, ಒಂದೊಂದು ಟೈಮ್ ಏನಾಗುತ್ತೆ, ತುಂಬ ಹುಳಿ ಬಂದಿರುತ್ತೆ. ಅಲ್ಲಿ ಟೇಸ್ಟ್ ನೋಡಿ ತಂದಿದ್ರು ಕೂಡ ಅದು ಹುಳಿ ಹುಳಿ ಅನ್ನಿಸ್ತಾ ಇರುತ್ತೆ. ಆ ಟೈಮಲ್ಲಿ ಏನು ಮಾಡ್ಬೋದು, ವೇಸ್ಟ್ ಮಾಡೋಕ್ಕೂ ಮನಸ್ಸು ಬರಲ್ಲ, ದುಡ್ಡು ಕೊಟ್ಟು ತಂದಿರ್ತೀವಿ. ಸೊ ಅಂಥ ಸಂದರ್ಭದಲ್ಲಿ ನಾವು ಇಲ್ಲಿ ತೋರಿಸ್ತಕ್ಕಂಥ ಎರಡು ತುಂಬ ರುಚಿಯಾಗಿರ್ತಕ್ಕಂಥ ಹಲ್ವಗಳನ್ನು ಮಾಡ್ಬೋದು. ಅದಕ್ಕೆ ಏನೆಲ್ಲ ಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ಕೊಂಡು ಬರೋಣ. ನೋಡಿ, ನೀಟಾಗಿ ಕಾಣಿಸ್ತಾ ಇದೆ ಅಲ್ವಾ? ಸೊ ಇದು ಈ ರೀತಿಯಾಗಿ ರೆಡಿ ಆಗಬೇಕು ಅಂದರೆ ತುಂಬ ಸಿಂಪಲ್ ಇದೆ. ಮೊದಲಿಗೆ ನಾನು ವಾಟರ್ ಮೆಲನ್ ಹಲ್ವಾನ ತೋರಿಸ್ತಾ ಇದ್ದೀನಿ. ಇದಕ್ಕೆ ವಾಟರ್ ಮೆಲನ್ ತೊಗೊಂಡಿದ್ದೀನಿ, ಸ್ವಲ್ಪ ಶುಗರ್ ತೊಗೊಂಡಿದ್ದೀನಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡ್ರೆ ನಡೆಯುತ್ತೆ. 3 ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ. ಇಲ್ಲಿ ವಾಟರ್ ಮೆಲನ್ ಬಂದುಬಿಟ್ಟು ಈಗ ಕಟ್ ಮಾಡ್ತೀವಲ್ವ ಸ್ಲೈಡ್ಸು, 3 ಪೀಸಸ್ನಷ್ಟು ತೊಗೊಂಡಿದ್ದೀನಿ. ಅದನ್ನು ನಾನು ನೀರು ಹಾಕ್ಕೊಳ್ದೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಬೀಜಗಳಿರೋದ್ರಿಂದ ನಾನು ಏನು ಮಾಡ್ತಾ ಇದ್ದೀನಿ ಇಲ್ಲಿ ಅಂದರೆ ಫಿಲ್ಟ್ರ್ ಮಾಡ್ತಾ ಇದ್ದೀನಿ. ಬೀಜನ ಮುಂಚೆನೇ ಎಲ್ಲ ನೀಟಾಗಿ ತೆಗೆದುಬಿಟ್ಟು ನೀವು ಮಿಕ್ಸಿ ಮಾಡಿಕೊಂಡ್ರೆ ಅದನ್ನು ಫಿಲ್ಟ್ರ್ ಮಾಡದೇ ಇದ್ರೂ ಕೂಡ ನಡೆಯುತ್ತೆ. ನಾನು ಇಲ್ಲಿ ಬೀಜ ತೆಗೆದೇನೆ ಮಿಕ್ಸಿ ಮಾಡ್ಕೊಂಡಿದ್ದರಿಂದ ಇದನ್ನು ಜ್ಯೂಸನ್ನ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ಇದನ್ನು ಫಿಲ್ಟ್ರ್ ಮಾಡಿ ಆದಮೇಲೆ ನಿಮಗೆ ಎಷ್ಟು ಪ್ರಮಾಣದಲ್ಲಿ ಮಾಡ್ಕೋಬೇಕು ಅಂತ ಅಂದ್ಕೊಂಡಿರ್ತಲ್ಲ ಅಷ್ಟನ್ನು ನೀವು ತೊಗೋಬೋದು ವಾಟರ್ ಮೆಲನ್ನ. ಇದೇ ಜ್ಯೂಸನ್ನ ಹಾಕ್ಕೊಂಡ್ಬಿಟ್ಟು ನಾನು ಇಲ್ಲಿ ಕಾರ್ನ್ಫ್ಲೋರ್ನ ಲಿಕ್ವಿಡ್ ಕಂಟೆಂಟ್ ಒಂದು ಇದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಕಾರ್ನ್ಫ್ಲೋರ್ನ ಲಿಕ್ವಿಡ್ ರೂಪಕ್ಕೆ ಮಾಡ್ಕೋಬೇಕು ಅಂದರೆ ನೀರನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ನೋಡೋಣ ಈ ಜ್ಯೂಸನ್ನೇ ಹಾಕ್ಕೊಂಡು ಮಾಡಿದರೆ ಹೇಗಿರುತ್ತೆ ಅಂತೇಳಿ ವಾಟರ್ಮೆಲನ್ ಜ್ಯೂಸನ್ನ ಹಾಕ್ಕೊಂಡು ಅದನ್ನು ಲಿಕ್ವಿಡ್ ರೂಪಕ್ಕೆ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಒಂದು ಪ್ಯಾನ್ಗೆ ಕಾಯೋದಕ್ಕೆ ಇಟ್ಕೊಂಡು ಈ ವಾಟರ್ಮೆಲನ್ ಜ್ಯೂಸನ್ನ ಬಿಸಿ ಮಾಡೋದಕ್ಕೆ ಇಟ್ಕೊಂಡೆ. ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ. ನೋಡಿ, ಇವಾಗ ನಿಮ್ಗೆ ಗೊತ್ತಾಗ್ತಿದೆ. ಸಿಮ್ಮಿಗೆ ಇಟ್ಕೊಳ್ಳಿ, ಫುಲ್ಲು ಸ್ಟಿಮ್ ಜಾಸ್ತಿ ಮಾಡ್ಕೋಬೇಡಿ. ಸಿಮ್ಮಿಗೆ ಇಟ್ಕೊಳ್ಳೋದ್ರಿಂದ ಅದು ಚೆನ್ನಾಗಿ ಸ್ವಲ್ಪ ಕುದಿ ಬರುತ್ತೆ. ಈ ರೀತಿಯಾಗಿ ಕುದಿ ಬಂದಾಗ ನಾವು ಏನು ಮಾಡಬೇಕು, ಸ್ವಲ್ಪ ಸೌಟಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಶುಗರ್ ಏನು ರೆಡಿ ಮಾಡ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೋಬೇಕಾಗುತ್ತೆ. ಇಲ್ಲಿ ಶುಗರ್ ಬಂದುಬಿಟ್ಟು ನೀವು ಅಷ್ಟೇ ಇಷ್ಟೇ ಅಂತ ಏನಿಲ್ಲ, ಆಲ್ರೆಡಿ ಹಣ್ಣು ಸ್ವೀಟ್ ಇರುತ್ತಲ್ಲ, ಹಾಗಾಗಿ ಅಂದರೆ ತುಂಬ ಸಪ್ಪೆ ಅಂತೂ ಇರಲ್ಲ. ನಾವು ಯಾವುದೇ ಹಣ್ಣುಗಳನ್ನು ತೊಗೊಂಡ್ರು ಕೂಡ ಸ್ವಲ್ಪ ಅಂಶನಾದರೂ ಇರುತ್ತಲ್ವ, ಹಾಗಾಗಿ ಶುಗರ್ನ ನೋಡಾಕ್ಕೊಳ್ಳಿ. ತುಂಬ ಸ್ವೀಟ್ ಇತ್ತು ವಾಟರ್ ಮೆಲನ್ ಅಂದರೆ ಶುಗರ್ ತೀರಾ ಕಮ್ಮಿ ಹಾಕ್ಕೊಂಡ್ರೆ ನಡೆಯುತ್ತೆ. ಇದು ಶುಗರ್ ಆ್ಯಡ್ ಮಾಡಾದಮೇಲೆ ಅದು ಕರಗೋವರೆಗೂ ಕೂಡ ನಾವು ಮಿಕ್ಸ್ ಮಾಡ್ತಾನೆ ಇರಬೇಕಾಗುತ್ತೆ. ಆ ಸಕ್ಕರೆ ಕಂಪ್ಲೀಟಾಗಿ ಕರಗೋವರೆಗೂ ಅದನ್ನು ನಾವು ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ತುಂಬ ಹೊತ್ತು ಬೇಯಿಸ್ಕೊಳ್ಳೋ ಅವಶ್ಯಕತೆಯೂ ಬರಲ್ಲ. ಅಂದರೆ ನೋಡ್ತಾ ಇರಬೇಕು ನಾವು ಸಕ್ಕರೆ ಕರಗಿದೆಯಾ ಇಲ್ವಾ ಅಂತೇಳಿ. ಆವಾಗ ಏನಾಗುತ್ತೆ ಅಂದರೆ ಆ ವಾಟರ್ ಮೆಲನ್ ಹಸಿ ಹಸಿ ಅಂಶದ್ದೆಲ್ಲ ಸ್ವಲ್ಪ ಸ್ಮೆಲ್ ಹೋಗುತ್ತೆ, ನಾವು ಸಕ್ಕರೆ ಕರಗೋವರೆಗೂ ಅದನ್ನು ಸ್ವಲ್ಪ ಕುದಿಸ್ಕೊಳ್ಳೋದ್ರಿಂದ.
ಇಲ್ಲ ಬೇಡ ಅಂದರೆ ಕೆಲವರು ಬೇಗನೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಏನಕ್ಕೆಂದರೆ ಏಲಕ್ಕಿ ಪೌಡ್ರ್ ಬಂದ್ಬಿಟ್ಟು ಯಾವುದೇ ಸ್ವೀಟ್ಗಳಿಗಾಗಲಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ಇನ್ನೂ ತಿನ್ನಬೇಕು ಅನ್ನೋ ಒಂದು ಫೀಲ್ ಆಗ್ತಾಯಿರುತ್ತೆ. ಇಷ್ಟ ಆದ ನಂತರ ನಾನು ಕಾರ್ನ್ಫ್ಲೋರ್ ಏನು ರೆಡಿ ಮಾಡ್ಕೊಂಡಿದ್ನಲ್ಲ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಕಾರ್ನ್ಫ್ಲೋರ್ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ವಾಟರ್ಮೆಲನ್ ಜ್ಯೂಸ್ ಜೊತೆಗೆ ಹೊಂದ್ಕೊಳ್ಳೋ ಥರ. ನಾವೇನಾದರೂ ಸ್ವಲ್ಪ ಕೈ ಬಿಟ್ವಿ ಅಂದರೆ ಅದು ಏನು ವಾಟರ್ಮೆಲನ್ ಜ್ಯೂಸೇ ಸಪ್ರೇಟ್ ಆಗುತ್ತೆ ಮತ್ತು ಕಾರ್ನ್ಫ್ಲೋರ್ ಲಿಕ್ವಿಡೇ ಸಪ್ರೇಟ್ ಆಗಿಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡಬೇಕು. ಆದ್ರೂ ಸ್ಟಾರ್ಟಿಂಗ್ ಚಿಕ್ಕದಾಗಿ ಲೈಟಾಗಿ ಗಂಟು ಗಂಟು ಥರ ಆಗ್ತಾಯಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಆ ಗಂಟೆಲ್ಲ ಹೋಗ್ಬಿಟ್ಟು ನೀಟಾಗಿ ಹೊಂದ್ಕೊಳ್ಳುತ್ತೆ. ಅಲ್ಲಿವರೆಗೂ ಕೂಡ ನಾವು ಸೌಟಿಂದ ಮಿಕ್ಸ್ ಮಾಡ್ತಾನೆ ಇರಬೇಕು. ನೋಡಿ, ಗೊತ್ತಾಗ್ತಾ ಇದೆ ನಿಮಗೆ, ಅದು ಸಿಮ್ಮಿಗೆ ಇಟ್ಕೊಂಡು ನಾವು ಬೇಯಿಸ್ಕೊಳ್ಳೋದ್ರಿಂದ ನಿಧಾನಕ್ಕೆ ಒಂದು ತಿಕ್ನೆಸ್ ರೂಪಕ್ಕೆ ಬರ್ತಾ ಇರುತ್ತೆ. ಆವಾಗ ಚೆನ್ನಾಗಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಬೇಯುತ್ತೆ ಅದು ವಾಟರ್ ಮೆಲನ್ನು ಕಾರ್ನ್ಫ್ಲೋರ್ ಜೊತೆ ಸೇರಿಕೊಂಡು ಚೆನ್ನಾಗಿ ಹೊಂದ್ಕೊಂಡು ಬೇಯುತ್ತೆ. ಆವಾಗ ಅದು ತಿನ್ನುವಾಗ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಇದು ನೀಟಾಗಿ ಬೇಯಲಿಲ್ಲ ಅಂದರೆ ತಿನ್ನುವಾಗ ಅಷ್ಟು ಟೇಸ್ಟ್ ಚೆನ್ನಾಗಿ ಬರಲ್ಲ, ಆಮೇಲೆ ಹಸಿ ಹಸಿ ಸ್ಮೆಲ್ ಅನ್ನಿಸ್ತಾ ಇರುತ್ತೆ. ಸೊ ಇವೆರಡನ್ನೂ ಮಿಕ್ಸ್ ಮಾಡಾದಮೇಲೆ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಲ್ಲಿ ಒಂದು ಹದಕ್ಕೆ ನಾವು ನೋಡ್ಕೋಬೇಕು. ಇದು ಕಂಪ್ಲೀಟಾಗಿ ಹಲ್ವಾ ಮುಗಿಯೋವರೆಗೂ ಕೂಡ ನಾವು ಸ್ಟೀಮ್ನ ಜಾಸ್ತಿ ಮಾಡಿಕೊಳ್ಳೇಬಾರ್ದು, ಸಿಮ್ಮಲ್ಲೇ ಇರಬೇಕು. ಈಗ ಲೇಟ್ ಆಗುತ್ತೆ ಅಂತೇಳಿ ಕೆಲವರು ಸ್ಟೀಮ್ನ ಜಾಸ್ತಿ ಮಾಡ್ಕೊಂಡ್ಬಿಡ್ತಾರಲ್ವ, ಸೊ ಆ ಟೈಮಲ್ಲಿ ಏನಾಗುತ್ತೆ, ತಳ ಹಿಡಿದ್ಬಿಟ್ಟು ಮೇಲ್ಗಡೆ ಚೆನ್ನಾಗಿ ಬೇಯೋದಿಲ್ಲ. ಹಾಗಾಗಿ ಸಿಮ್ಮಲ್ಲೇ ಇಟ್ಕೊಂಡು ನೀವು ನಿಧಾನಕ್ಕೆ ಆಗಲಿ, ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ನಿಧಾನಕ್ಕೆ ಮಾಡ್ಕೊಳ್ಳಿ. ಆವಾಗ ಹಲ್ವಾ ಕಂಪ್ಲೀಟಾಗಿ ಚೆನ್ನಾಗಿ ಬೆಂದು ರೆಡಿ ಆಗುತ್ತೆ. ನೋಡಿ, ಈ ಹದಕ್ಕೆ ಬರ್ತಾ ಇದೆ ಹಲ್ವಾ, ಹೌದಾ? ಸೊ ಕಲರ್ ಕೂಡ ಚೆನ್ನಾಗಿ ಅನಿಸ್ತಾ ಇದೆ. ನ್ಯಾಚುರಲ್ ಕಲರ್, ವಾಟರ್ ಮೆಲನ್ ಯಾವ ಕಲರ್ ಇರುತ್ತೆ ಸೊ ಅದೇ ಕಲರ್ ಇದೆ. ಯಾವುದೇ ರೀತಿ ಕೆಮಿಕಲ್ ಕಲರ್ಸ್ ಆಗಲಿ ಅಥವಾ ಬೇರೆ ರೀತಿಯ ಕೆಮಿಕಲ್ಸ್ ಏನೂ ಕೂಡ ಆ್ಯಡ್ ಮಾಡಿಲ್ಲ. ಇದನ್ನು ಮಕ್ಕಳಿಗೆ ನಾವು ಕೊಡೋದ್ರಿಂದ ಏನು ಬೆನಿಫಿಟ್ ಅಂದರೆ, ಇಲ್ಲಿ ಯಾವುದೇ ರೀತಿ ಹೊರಗಿನ ಒಂದು ಕಂಟೆಂಟ್ಗಳನ್ನ ಜಾಯಿನ್ ಮಾಡಿಲ್ಲ. ಸೊ ಹಾಗಾಗಿ ಹೆಲ್ತಿಗೆ ತುಂಬ ಒಳ್ಳೆಯದು. ಆಮೇಲೆ ನಾವು ಹೊರಗಡೆ ತಂದು ತಿನ್ನೋದಕ್ಕಿಂತ ಒಂದೊಂದು ಟೈಮ್ ಈ ರೀತಿ ಮನೇಲೇ ಟ್ರೈ ಮಾಡೋದು ತುಂಬ ಬೆಸ್ಟು. ನಾನಿದು ರೆಡಿ ಆದಮೇಲೆ ಒಂದು ಬೌಲಿ ತುಪ್ಪ ಹಚ್ಚಿಟ್ಕೊಂಡಿದ್ದೆ, ಸೊ ಅದಕ್ಕೆ ಟ್ರಾನ್ಸ್ಫರ್ ಮಾಡಿದ್ದೀನಿ. ಈ ರೀತಿಯಾಗಿ ನೀಟಾಗಿ ಹೊಂದ್ಕೊಳ್ಳೋ ಥರ ಈ ರೀತಿಯಾಗಿ ಫಿಕ್ಸ್ ಮಾಡಾದಮೇಲೆ ತಣ್ಣಗಾಗೋವರೆಗೂ ಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಕಟ್ ಮಾಡ್ಕೊಂಡು ತಿನ್ಬೋದು. ಫ್ರಿಜ್ ಬೇಡ ಅಂದರೆ ಹಾಗೇನೂ ಕೂಡ ಹೊರಗಡೆ ಇಡ್ಬೋದು. ಸೊ ಕೆಲವರು ಸ್ವಲ್ಪ ಕೋಲ್ಡ್ ಇಷ್ಟಪಟ್ಟರೆ ನೀವು ಫ್ರಿಜ್ಜಲ್ಲಿ ಒಂದು ಹಾಫ್ ಆನ್ ಅವರ್ ಇಟ್ಬಿಟ್ಟು ಅಷ್ಟಾದರೂ ಸಾಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನಾವೇನು ಬೇಕ್ರಿಗಳಲ್ಲಿ ತೊಗೊಂಡು ಬರ್ತೀವಲ್ಲ ಅದೇ ರೀತಿ ಬಂದಿದೆ. ಸಾಫ್ಟಾಗಿ ಸ್ಪಾಂಜಿಯಾಗಿದೆ, ತುಂಬ ಚೆನ್ನಾಗಿ ಬಂತು ಹಲ್ವಾ. ಸೊ ಇದು ಮಕ್ಳಿಗೆ ಕೊಟ್ಟರೆ ಇಷ್ಟಪಟ್ಟು ತಿಂತಾರೆ. ವಾಟರ್ ಮೆಲನ್ ಈಗ ನಮಗೇನು ಅನಿಸುತ್ತೆ, ಕಲರ್ ಆ್ಯಡ್ ಮಾಡಿದ್ದಾರೆ ಅಂತ ಅನಿಸ್ತಿರ್ತಲ್ವ, ಇದರಲ್ಲಿ ಯಾವುದೇ ರೀತಿ ಕಲರ್ ಇಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಇದೇ ರೀತಿಯಾಗಿ ನಾನಿವಾಗ ಗ್ರೇಪ್ಸು, ನಾನು ಗ್ರೇಪ್ಸ್ ತೊಗೊಂಡು ಬಂದಾಗ ಏನಾಯಿತು ಅಂದರೆ ನೋಡಿ, ಸ್ವಲ್ಪ ಹುಳಿ ಅಂಶ ಬಂದುಬಿಟ್ಟಿತ್ತು, ನನಗೆ ಎಸೋದಕ್ಕೆ ಇಷ್ಟ ಆಗಲಿಲ್ಲ. ಸೊ ಆವಾಗ ಏನು ಮಾಡಿದೆ, ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸಿ ಮಾಡಿಕೊಂಡೆ. ಅದನ್ನು ನಾನು ಸೋಸ್ಕೊಂಡೆ. ಇಲ್ಲಿ ಗ್ರೇಪ್ಸ್ನ ಸೋಸ್ಕೊಳ್ಳೇಬೇಕಾಗುತ್ತೆ. ಗ್ರೇಪ್ಸ್ ಜ್ಯೂಸ್ ತೊಗೊಂಡಿದ್ದೀನಿ, ಶುಗರ್ ತೊಗೊಂಡಿದ್ದೀನಿ ಮತ್ತು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ.
ಇದನ್ನು ಕೂಡ ನಾನು ಒಂದು ಪ್ಯಾನಲ್ಲಿ ಬಿಸಿ ಮಾಡೋದಕ್ಕೆ ಇಟ್ಕೊಂಡು ಗ್ರೇಪ್ ಜ್ಯೂಸನ್ನ ಅದಕ್ಕೆ ಹಾಕ್ಕೊಂಡು ಬಿಸಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಲೈಟಾಗಿ ಬಿಸಿ ಆಗ್ತಿದ್ದಂಗೆ ನಾನು ಏಲಕ್ಕಿ ಪೌಡ್ರನ್ನ ಮುಂಚೆನೇ ಹಾಕ್ದೆ. ಏಲಕ್ಕಿ ಪೌಡ್ರ್ ಇಲ್ಲಿ ಆಪ್ಷನಲ್ಲು, ಸ್ಕಿಪ್ ಮಾಡ್ಬೋದು. ನಾನು ಸ್ವೀಟ್ಗಳಿಗೆ ಏಲಕ್ಕಿ ಪೌಡ್ರ್ ಹಾಕೋದ್ರಿಂದ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಅಂತ ಮಾತ್ರ ಆ್ಯಡ್ ಮಾಡ್ತಾಯಿದ್ದೀನಿ, ಹಾಕಲೇಬೇಕಂತ ಏನಿಲ್ಲ. ಅದನ್ನು ಕೂಡ ಸ್ವಲ್ಪ ಬಿಸಿ ಆಗೋವರೆಗೂ ನಾವು ವೆಯ್ಟ್ ಮಾಡಬೇಕು. ಸಿಮ್ಮಲ್ಲೇ ಇಟ್ಕೊಂಡು ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾತ್ರ ತೊಗೊಂಡಿದ್ದೆ ಗ್ರೇಪ್ಸ್ನ, ಹೇಗೆ ಬರುತ್ತೋ ನೋಡೋಣ ಅಂತೇಳಿ ಒಂದ್ಸರಿ ಆಲ್ರೆಡಿ ಮಾಡಿದ್ದೆ. ಸೊ ಶುಗರ್ ಕೂಡ ಇಲ್ಲಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡೆ. ಏನಕ್ಕೆ ಅಂದರೆ ಹುಳಿ ಅಂಶ ಇತ್ತಲ್ವ ಗ್ರೇಪ್ಸು, ಹಾಗಾಗಿ ಮುಂಚೆನೇ ನಾನು ಯೋಚನೆ ಮಾಡಿಬಿಟ್ಟು ಸ್ವಲ್ಪ ಶುಗರ್ನ ಜಾಸ್ತಿ ಆ್ಯಡ್ ಮಾಡಿಕೊಂಡೆ. ಅದು ಕೂಡ ಸಕ್ಕರೆ ಕರಗೋವರೆಗೂ ಸಿಮ್ಮಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು, ಜಾಸ್ತಿ ಜನ ಇದ್ದೀರಾ ಅಂದರೆ ಸ್ವಲ್ಪ ಜಾಸ್ತಿ ಮಿಕ್ಸಿ ಮಾಡ್ಕೊಳ್ಳಿ ಗ್ರೇಪ್ಸ್ನ, ಹಾಗೆ ಶುಗರ್ ಕೂಡ ಜಾಸ್ತಿ ತೊಗೊಳ್ಳಿ. ಅದು ಚೆನ್ನಾಗಿ ಕರಗೋವರೆಗೂ ಸ್ವಲ್ಪ ವೆಯ್ಟ್ ಮಾಡಿ. ಕರಗಿ ಅದಾದಮೇಲೆ ಕಲರ್ ಕೂಡ ಸ್ವಲ್ಪ ಚೇಂಜ್ ಆಗುತ್ತೆ, ಫ್ರೂಟ್ಸ್ಗಳಲ್ವ, ಸೊ ಹಾಗಾಗಿ ಸ್ವಲ್ಪ ಚೇಂಜ್ ಆದ ನಂತರ ನಾವು ಕಾರ್ನ್ಫ್ಲೋರ್ನ ಅದನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ಲಿಕ್ವಿಡ್ ಕಂಟೆಂಟ್ ಇದಕ್ಕೆ. ಅದನ್ನು ಹಾಕಿದ ನಂತರ ಕಂಪ್ಲೀಟಾಗಿ ಸೌಟು ನಾವು ಮಿಕ್ಸ್ ಮಾಡ್ಕೊಳ್ತಾ ಬಿಸಿ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದೆ. ಈ ಅದಕ್ಕೆ ನೋಡಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಗಂಟು ಗಂಟು ಅನಿಸುತ್ತಲ್ವ, ಹಂಗೆ ಬಂದಾಗ ನಾವೇನು ಮಾಡಬೇಕು ಅಂದರೆ ಯಾವುದೇ ಕಾರಣಕ್ಕೂ ಮಿಕ್ಸ್ ಮಾಡೋದನ್ನು ಬಿಡಬಾರ್ದು. ಬಿಟ್ಬಿಟ್ರೆ ಅದು ಸಪ್ರೇಟ್ ಆಗುತ್ತೆ, ನಾನು ಆವಾಗಲೇ ಹೇಳ್ದಾಗೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಈ ರೀತಿಯಾಗಿ. ಯಾವ ಹದಕ್ಕೆ ಅಂತಂದರೆ ಅದು ಕಂಪ್ಲೀಟಾಗಿ ಗ್ಲಾಸಿ ಟೈಪ್ ಕಾಣಿಸುತ್ತೆ. ಈ ಮಿಲ್ಕ್ ಕಲರ್ ಏನು ಕಾಣಿಸ್ತಾ ಇದೆ ಅಲ್ವಾ, ಕ್ರೀಮಿ ಕಲರು, ಅದು ಎಲ್ಲ ಹೋಗ್ಬಿಟ್ಟು ಹೊಂದ್ಕೊಂಡಾದಮೇಲೆ ಗ್ಲಾಸಿ ಟೈಪ್ ಬರುತ್ತೆ ಗ್ರೇಪ್ಸು. ಇಲ್ಲಿ ಲೈಟ್ ಗ್ರೀನಿಶ್ ಆಗಿರುತ್ತೆ. ಸೊ ನೀವು ಯಾವುದೇ ಫ್ರೂಟ್ ತೊಗೊಳ್ಳಿ ಅದೇ ಕಲರಾಗೆ ಬರುತ್ತೆ, ಸ್ವಲ್ಪ ಲೈಟಾಗಿ ಬೇಯಿಸಿರ್ತೀವಲ್ಲ ಹಾಗಾಗಿ ಲೈಟಾಗಿ ಚೇಂಜ್ ಆಗಿರುತ್ತೆ ಅಷ್ಟೇ. ನೋಡಿ ಗ್ಲಾಸಿ ಇದಕ್ಕೆ ಸ್ವಲ್ಪ ಚೇಂಜ್ ಆಗ್ತಾಯಿದೆ ಕಲರು, ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ಸೊ ಒಂಥರ ಕ್ರೀಮಿಶ್ ಆಗಿ ಕಾಣಿಸ್ತಿದೆ ಅಲ್ವಾ, ಹಾಗಾಗಿ ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ಈ ರೀತಿಯಾಗಿ ಮಾಡಿಕೊಟ್ರೆ. ಅದು ಚೆನ್ನಾಗಿ ಬೇಯಬೇಕು, ಮೇಯ್ನಾಗಿ ಅದೇ ಇರೋದು. ನಾವು ಆಗಿಬಿಡ್ತು ಅಂತೇಳಿ ಬೇಗ ತೆಗೆದ್ರೆ ಅದು ಸ್ವಲ್ಪ ಹಸಿ ಹಸಿ ಸ್ಮೆಲ್ ಇರುತ್ತೆ, ಹಾಗಾಗಿ ಚೆನ್ನಾಗಿ ಮಾಡುವಾಗ ಬೇಯಿಸ್ಕೊಳ್ಳಿ. ನೋಡಿ ಕಂಪ್ಲೀಟಾಗಿ ಕಲರ್ ಏನು ಮಿಲ್ಕಿ ಕಲರ್ ಇತ್ತಲ್ಲ, ಸೊ ಅದೆಲ್ಲ ಹೋಗ್ಬಿಟ್ಟು ಟ್ರಾನ್ಸ್ಪರೆಂಟ್ ಲೆವೆಲಿಗೆ ಬಂದಿದೆ. ಈ ರೀತಿಯಾಗಿ ನಾನು ರೆಡಿ ಮಾಡ್ಕೊಂಡಾದಮೇಲೆ ಬೌಲ್ಗೆ ತುಪ್ಪ ಹಚ್ಚಿ ಇಟ್ಕೊಂಡಿದ್ದೆ. ಸೊ ಅದಕ್ಕೆ ಟ್ರಾನ್ಸ್ಫರ್ ಮಾಡಿಕೊಂಡೆ ಅದನ್ನು. ನಾನೇನು ಬೇಯಿಸ್ಕೊಂಡಿದ್ನಲ್ಲ ಗ್ರೇಪ್ಸಿಂದು, ನೋಡಿ ಈ ಕಲರ್ ಬಂದಿದೆ. ಕಪ್ಪದಾಗಿ ಕಾಣಿಸ್ತಾ ಇರೋದು ಏನಂದರೆ ಏಲಕ್ಕಿ ಪೌಡ್ರ್ ಹಾಕಿದ್ನಲ್ಲ, ಸೊ ಅದರ ಅಂಶಗಳು ಅದರಲ್ಲಿ ಹಂಗೆ ಕಾಣ್ತಾ ಇದೆ ಅಷ್ಟೇ. ಇದನ್ನು ಕೂಡ ನಾನು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಫ್ರಿಜ್ಜಿಗಿಟ್ಟೆ. ಯಾರಿಗೆಲ್ಲ ಫ್ರಿಜ್ಜಲ್ಲಿ ತಿನ್ನೋದಕ್ಕೆ ಇಷ್ಟ ಇರಲ್ವೋ ಸೊ ಅವರು ಹೊರಗಡೆನೇ ಇಟ್ಕೋಬೋದು, ಬಟ್ ತುಂಬ ದಿನ ಸ್ಟೋರ್ ಮಾಡ್ಲಿಕ್ಕೆ ಬರೋದಿಲ್ಲ. 1 ವೀಕ್ ಆದರೂ ಇಟ್ಕೋಬೋದು ಇದರಿಂದ, ಫ್ರಿಜ್ಜಲ್ಲಿ ಇಟ್ಕೊಳ್ಳೋದ್ರಿಂದ. ಚೆನ್ನಾಗಿ ಬೆಂದಿತ್ತು ಅಂದರೆ 1 ವೀಕ್ ಕಂಪ್ಲೀಟಾಗಿ ಇಟ್ಕೋಬೋದು. ನೋಡಿ ತುಂಬ ಚೆನ್ನಾಗಿ ಬಂತು ಅಲ್ವಾ. ನೀವು ಡೆಕೋರೇಟ್ಗೆ ಏನು ಬೇಕಾದರೂ ಅಂದರೆ ತಿನ್ನೋ ಅಂಥ ಐಟಮ್ಗಳನ್ನ ಹಾಕ್ಕೋಬೋದು. ಸೊ ನಾನಿಲ್ಲಿ ವಾಟರ್ ಮೆಲನ್ ಸ್ಲೈಡ್ಗಳನ್ನು ಕೂಡ ಡೆಕೋರೇಟ್ಗೆ ಇಟ್ಟೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದು ಕಾಂಬಿನೇಷನ್ ಕೂಡ.
ನೋಡಿದ್ರಲ್ಲ, ಈ ರೀತಿಯಾಗಿ ನಾವು ಮನೇಲೇ ಫ್ರೂಟ್ಸ್ಗಳಿಂದ ನ್ಯಾಚುರಲ್ ಆಗಿ ಹಲ್ವಾಗಳನ್ನು ಹೇಗೆ ಮಾಡ್ಕೋಬೋದು ಅಂತ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. Thank you for watching. ಮತ್ತೆ ಇನ್ನೊಂದು ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.